Sir, ಆಮೇಲೆ ಸಿನಿಮಾ ಕ್ಷೇತ್ರದಲ್ಲಿ ತಾವು ಕಾರಣಾಂತರದಿಂದ ದೂರ ಉಳಿತೀರಾ, ಅದಕ್ಕೆ ಸಾಕಷ್ಟು ನೀವು ಅದೇನಾಗಿದೆ ಅಂತ ಎಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀರಿ.
ಹಾ,
ಆದ್ರೆ ಸರ್, ನೀವು ಸಿನಿಮಾದಿಂದ ದೂರ ಬಂದ್ರು ಕೂಡ ನಿಮ್ಮ ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗ್ಲೇ ಇಲ್ಲ, ದಿನ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ.
ಇಲ್ಲ,
ಆ ಡಾನ್ಸ್ ರಾಜ ಡಾನ್ಸ್ ಎಲ್ಲೇ ಒಂದು ಸ್ಟೇಜ್ ಮೇಲೆ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರು ಆ ಕ್ರೇಜ್ ಅಂತೂ ಇವತ್ತವರೆಗೂ ಕಡಿಮೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಇನ್ನೊಂದೇನಪ್ಪಾ ಅಂದ್ರೆ, ಅಭಿಮಾನಿ ಡಿಮ್ಯಾಂಡ್ ಮಾಡೋದಂದ್ರೆ ನೀವೆಂತ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅಷ್ಟೇ ಎನರ್ಜಿ ಕೊಟ್ಟು ಒಂದು ಡ್ಯಾನ್ಸ್ ಮಾಡ್ತೀರಾ. ಆ ಒಂದು ಸ್ಪೆಸಿಫಿಕ್ ವಿಚಾರದ ಬಗ್ಗೆ ಮಾತಾಡೋದಾದ್ರೆ.
ಅಮ್ಮೋರು ನನಗೆ ಯೋಗಾಸನದ ಬಗ್ಗೆ ಹೇಳೋರು, ಯೋಗಾಸನದ ಬಗ್ಗೆ, ಪ್ರಾಣಾಯಾಮದ ಬಗ್ಗೆ, ಮೆಡಿಟೇಷನ್ ಬಗ್ಗೆ ಹೇಳೋರು.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಒಂದು ನಮ್ಮ ಅದೇನಾಗತ್ತೆ, ಈ ಮೆಡಿಟೇಷನು ಧ್ಯಾನ ಬಂದು ಮನುಷ್ಯನಿಗೆ ಆತ್ಮಸ್ಥೈರ್ಯವನ್ನು ಉಂಟು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಧ್ಯಾನದಲ್ಲಿ ಏನಾಗತ್ತೆ, ದೇವರು ಕಾಣಲ್ಲ, ನಮ್ಮ ಒಳಗಡೆ ಇರ್ತಕ್ಕಂಥ ಅಳುಕುಗಳೆಲ್ಲ ಈಚೆ ಬರ್ತವೆ.
ಹ್ಮ್ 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 ಓಕೆ ಓಕೆ. ಹ್ಮ್
ಕೂತ್ಕೊಂಡು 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 ಅದೆಲ್ಲ ನಮ್ಮ ನಮ್ ನಮ್ಮ ಒಳಗಡೆ ಎರಡು ಮನುಷ್ಯ ಅಂತ ಹೇಳ್ತೀವಲ್ಲ, ಎರಡು ಮನುಷ್ಯ, ಒಬ್ನು ಈ ತರ ಎಲ್ಲ ಮಾಡ್ಬೋದಾಗಿತ್ತಲ್ಲ, ಅವ್ನು ಹೀಗ್ ಮಾಡಿದ್ನಲ್ಲ ನನ್ಗೆ, ಅವ್ನು ಆ ತರ ಮಾತ್ರ ನಾನು ಸುಮ್ನೆ ಬಿಟ್ಟು ಬರ್ಬಾರ್ದಾಗಿತ್ತು ಅಂತ ಒಂದ್ ಕಡೆ ಹೇಳುತ್ತೆ.
ಹ್ಮ್ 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 ಹೌದು ಹೌದು.
ಅದನ್ನ ಕಟ್ಕೊಂಡು ಎಷ್ಟು ದಿವಸ ಬಾಳ್ತೀಯ, ಏನ್ ಮಾಡ್ತೀಯ, ಅವ್ನು ಹಾಗೆ ಮಾಡಿದ್ರೆ ನೀನು ಉದ್ಧಾರ ಆಗ್ತೀಯ?
ಹ್ಮ್ ಹ್ಮ್ ಹೌದು.
ಆಗಲ್ಲ. ಏನೇನೋ ಬರುತ್ತೆ, ಇಲ್ಲಿ ಇದು ಮಾಡಿದ್ರೆ ಅಷ್ಟು ದುಡ್ಡು ಬರೋದು, ಇದು ಮಾಡ, ಹೀಗೆಲ್ಲ ಮನ್ಸನ್ನ ತಗೊಂಡೋಗ್ಬಿಡ್ತದೆ ಮನಸ್ಸು.
ಹ್ಮ್ ಹ್ಮ್
ಏನೇನೋ ಹೇಳ್ತದೆ, ಅದೇನೇನೋ ಹೇಳ್ತದೆ. ಅದಕ್ಕೆಲ್ಲಾನು ಕಡಿವಾಣಕ್ಕೆ ಒಂದು ಹಂತಕ್ಕೆ ನೀವು ನಾರ್ಮಲ್ ಇದಕ್ಕೆ ರಿಲ್ಯಾಕ್ಸೇಷನ್ ಬರ್ತೀರ.
ಹ್ಮ್ ಹ್ಮ್ ಹ್ಮ್
ಅವಾಗ ತಲೆಯಲ್ಲೆಲ್ಲ ಹೊಟ್ಟೋಗ್ಬಿಟ್ಟು ಏಕಾಗ್ರತೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಏಕಾಗ್ರತೆ ಬರ್ತಕ್ಕಂಥ ಅಷ್ಟು ಹೊತ್ತು ನಿಮ್ಮ ಆತ್ಮ ಒಳ್ಳೆ ಪರಿಶುದ್ಧವಾಗೋಗುತ್ತೆ.
ಹ್ಮ್ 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 ಹ್ಮ್
ಪರಿಶುದ್ಧವಾಗಿ ಸ್ವಲ್ಪ ಅದೇ ರಿಲ್ಯಾಕ್ಷನ್ ಅಲ್ಲಿ, ಸ್ಲೋ ರಿಲ್ಯಾಕ್ಸೇಷನ್ ಅಲ್ಲಿ ಸ್ಲೋ ಆಗಿ ಕಣ್ಣು ಓಪನ್ ಮಾಡಿದಾಗ ನಿಮ್ಗೆ ನಿಜವಾಗ್ಲೂ ನೀವೊಂದು ಬೇರೆ ವ್ಯಕ್ತಿ ಆಗ್ತೀರ.
ಹ್ಮ್ ಓಕೆ.
ನಿನ್ನೆದು ಹೋಗಿ ಮತ್ತೆ ದಿನ ನಾವು ಜನಿಸ್ತಾ ಇರ್ತೀವಿ.
ಹ್ಮ್ ಹಾ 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 ಮೇ ಬಿ ಈ ಒಂದು ಯೋಗಾಸನದ ಒಂದು ಇಂಪ್ಯಾಕ್ಟ್ ಕೂಡ ನಿಮ್ಮ ಅಲ್ಲಿ ಒಂದು ಎನರ್ಜಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಆ ಡ್ಯಾನ್ಸ್ ಅದೇ ಎನರ್ಜಿ. ಹಾರ್ಟ್ ಅಟ್ಯಾಕ್ ಆಗಿತ್ತು, ಪ್ರಾಣಾಯಾಮ ಹೆಲ್ಪ್ ಮಾಡಿದೆ.
ಹಾ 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 ಎಸ್, ಯಾಕೆಂದ್ರೆ ಮಜಾ ಟಾಕೀಸ್ ಅಲ್ಲಿ ಹೋದಾಗ ಕೂಡ ನೀವು ಅಷ್ಟೇ ಎನರ್ಜಿ ಮೇಂಟೈನ್ ಮಾಡಿದ್ರಿ. ಆಮೇಲೆ ಕೆಲವು ಸ್ಟೇಜ್ ಅಲ್ಲಿ ಕೂಡ ಅದೇ ಒಂದು ದಸರಾ, ಎಸ್ಪೆಷಲಿ ಯುವ ದಸರಾದಲ್ಲಿ ಕೂಡ ಎನರ್ಜಿ ಅದೇ ತರ ಕೊಟ್ಟಿದ್ರಿ.
ಯಾವುದು
ಅದಾದ ನಂತರ ಇದೆಲ್ಲ ರೀಸೆಂಟ್ ಆಗಿ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕೂಡ ಅದ್ರಲ್ಲಿ ಕೂಡ ನೀವು ಡ್ಯಾನ್ಸ್ ಮಾಡಿದ್ರಿ.
ಹಾ
ಅಂದ್ರೆ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಆ ಎನರ್ಜಿ ಮ್ಯಾಚ್ ಮಾಡ್ತಿರಲ್ಲ, ಅದು ನಿಜಕ್ಕೂ.
ಹೌದು. ಹಾ, ಈಗ್ಲೂ ಕೂಡ ನನ್ಗೆ ಸರ್ಜರಿ ಮಾಡಿದ್ರಲ್ಲ, ಎದ್ಬಿಟ್ಟು ಕಾಲ್ನೆಲ್ಲ ಹಿಂಗ್ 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 ಹಿಂಗೆ ಅಂತ ನೋಡ್ದೆ, ಇದು ಏನಾದ್ರೂ ಆಯ್ತದಂತ, ಏನೂ ಆಗ್ಲಿಲ್ಲ, ಬಿಡೆ ಏನಾದ್ರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಾಣ ಹೋದ್ರು ಡ್ಯಾನ್ಸ್ ಮಾಡಿ ಪ್ರಾಣ ಹೋಗ್ಲಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹಾ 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 ಎಸ್. <laughs> Okay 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 sir. ಆದ್ಮೇಲೆ ಮುಖ್ಯವಾಗಿ ಸರ್, ಕರ್ನಾಟಕದಲ್ಲಿ ಆಲ್ರೆಡಿ ತುಂಬಾ ಡ್ಯಾನ್ಸ್ ಶೋಸ್ ನಡೀತಾ ಇದೆ.
ಹೌದೌದು.
ಪ್ರತಿ ಡ್ಯಾನ್ಸ್ ಶೋದಲ್ಲೂ ಹಲವಾರು ರೀತಿಯ ಜಡ್ಜಸ್ ಇರ್ತಾರೆ. ಬಟ್ ಒಂದೇನಪ್ಪಾ ಅಂದ್ರೆ ಕೂಗ್ ಕೇಳಿ ಬರ್ತಾರೆ ಅಂದ್ರೆ ಜಡ್ಜಸ್ ನ ಯಾರ್ಯಾರನ್ನೂ ಇಡ್ತಾ ಇದ್ದೀರಿ, ಬಟ್ ಸ್ಪೆಸಿಫಿಕ್ ಆಗಿ ಈ ಒಂದು ಜಡ್ಜ್ ಸ್ಥಾನಕ್ಕೆ ತೂಕ ಬರ್ಬೇಕು ಅಂತಂದ್ರೆ ನೀವು ಡೆಫಿನೆಟ್ಲಿ ವಿನೋದ್ ರಾಜ್ ಅವ್ರನ್ನ ಕರ್ಸಿ ಕರ್ಸಿ ಅಂತ ಹೇಳ್ಬಿಟ್ಟು ತುಂಬಾ ಕಡೆ ಈ ಒಂದು ಕೂಗ್ ಕೇಳ್ತಾ ಇದೆ.
ಹೌದು ಹೌದು ಆ ಪಾರಿ ಏನ್ ಮಾಡ್ತೀರ, ನನಗೆ ಅಭಿಮಾನಿಗಳನ್ನ ತುಂಬಾನೇ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆ ಒಂದ್ ಮೂಲಕ ಅದನ್ನ ಮಾಡ್ಬೇಕು ಅನ್ನೋದು ಮನ್ಸಲ್ಲಿ ಅನ್ನಿಸ್ತು ನನಗೆ.
ಹ್ಮ್
ಆದ್ರೆ ಜವಾಬ್ದಾರಿ ಈಗ ಈಗ ಏನಾಗುತ್ತೆ, ನಾವು ಚಿತ್ರರಂಗದಲ್ಲಿ ಇಲ್ದಿರೇ ಇರ್ಬೋದು, ಆದ್ರೆ ಒಂದು ಮೇಂಟೆನೆನ್ಸ್, ಏನ್ ಮೇಂಟೆನೆನ್ಸ್ ಅಮ್ಮ ಕೆಲವು ಹೇಳಿದ್ದಾರೆ, ನನ್ನ ಕಾಲದ ಕಲಾವಿದರು ಅನ್ನುವಂಥ ಒಂದು ಮಾತು ಕಿವಿಲಿ ಹೇಳಿದ್ದಾರೆ ನನಗೆ.
ಹ್ಮ್ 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 ಹ್ಮ್
ಅದು ಗಿರಿಜಾ ಲೋಕೇಶ್ ಅಮ್ಮ ಅವರು ಕೂಡ, ಪಾಪ ವಿನೋದ್ ನೀವು ಹಾಸ್ಪಿಟಲ್ ಮಾಡಿದ್ರಿ, ಮತ್ತೊಂದು ಮಾಡಿದ್ರಿ, ರಸ್ತೆ ಮಾಡಿಸಿದ್ರಿ, ಬಸ್ ಹಾಕ್ಸಿದ್ರಿ, ಎಲ್ಲ ಮಾಡಿದ್ದೀರಾ, ಇಲ್ಲ ಅಂತ ಹೇಳಿ ಅಮ್ಮ ಕಲಾವಿದರು ಆರ್ನೂರ ಐವತ್ತು ಸಿನಿಮಾ ಮುಗಿಸಿದ್ದಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಈಗ ನೀವು ಅವ್ರ ಮಗನಾಗಿ ಅಮ್ಮನ ಕಾಲದ ಕಲಾವಿದರಿಗೆ ಏನ್ ಮಾಡಿದ್ರು ಮೂರ್ನಾಲ್ಕು ವರ್ಷದ ಹಿಂದೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾರಂಭ ಆಯ್ತು ಒಂದು ಹತ್ತು ಹನ್ನೊಂದು ಕಲಾವಿದರಿಂದ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೆ ಅದು ಒಂದು ಒಂದು ಮಟ್ಟಕ್ಕೆ ಚೆನ್ನಾಗಿ ಬೆಳ್ಕೊಂಡು ಹೋಗಿದೆ.
ಹ್ಮ್
ಆಮೇಲೆ ಅದನ್ನ ನಾನೇ ಮಾಡ್ಬೇಕು ಖಂಡಿತ. ಜಡ್ಜಸ್ ವಿಷಯ ಅಂದಾಗ ಇದಿಷ್ಟು ಕೆಲಸ ನಾನು ಮಾಡ್ಕೊಂಡು ಅಲ್ಲಿಗೆ ಸ್ಪೇರ್ ಮಾಡಕ್ ನಂಗೆ ಟೈಮ್ ಆಗ್ತಾ ಇಲ್ಲ.
ಹ್ಮ್ ಓಕೆ
ಸ್ಪೇರ್ ಮಾಡಕ್ಕೆ ನಾನ್ ಬಿಟ್ರೆ ಇಲ್ಲಿ ಯಾರು ನೋಡ್ಕೊಳಕ್ಕಾಗಲ್ಲ.
ಹ್ಮ್ ಆಫರ್ಸ್ ಏನಾದ್ರು ಬಂದಿತ್ತಾ ಜಡ್ಜಸ್?
ನಾ ಬ ಬ ಆಗ್ಲಿಲ್ಲ ಆಗ್ಲಿಲ್ಲ ನನಗೆ, ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲಿಲ್ಲ.
ಓಕೆ, ನೀವೇ ಅದನ್ನ ರಿಜೆಕ್ಟ್ ಮಾಡಿದ್ದೀರಾ ಹಾಗಾದ್ರೆ? ಹಾ ಹಾ ಓಕೆ
ಪಾಪ ನಾನು ಅಭಿಮಾನಿಗಳಿಗೆ ಎಂದೆಂದೂ ಚಿರಋಣಿಯಾಗಿದ್ದೀನಿ.
ಹ್ಮ್ ಹ್ಮ್
ಈಗಲೂ ನನ್ಗೆ ರಸ್ತೆಯಲ್ಲಿ ಸಿಕ್ಕಿದಾಗ ಅದೇ ಪ್ರೀತಿ, ಅದೇ ವಿಶ್ವಾಸ ಇದೆ.
ಎಸ್, ಹೌದು ಹೌದು ಸರ್. ಆಮೇಲೆ ನಿಮ್ಗೆ ಬಿಗ್ ಬಾಸ್ ಶೋ ಕೂಡ ನಿಮ್ಗೆ ಕರೆದಿರೋ ಅನ್ನೋ ಒಂದು ಮಾಹಿತಿ ಇದೆ, ಬಟ್ ಅದನ್ನ ಕೂಡ ರಿಜೆಕ್ಟ್ ಮಾಡ್ತೀರಾ, ಕಾರಣ ಏನ್ ಸರ್?
ಇಲ್ಲ, ನನಗೆ ಕಾರಣ ಜವಾಬ್ದಾರಿ.
ಹಾ ಹಾ ಹಾ
ಅದಕ್ಕಿಂತ ದೊಡ್ಡ ಟಾಸ್ಕ್ ನನಗೇನು ಅಂದ್ರೆ ಮನೇನ ನೋಡ್ಕೊಳ್ಳುವಂಥದ್ದು, ಅಮ್ಮ ಮಾಡಿಟ್ಟಿರುವಂಥ ಆಸ್ತಿನ ನೋಡ್ಕೊಳ್ಳುವಂಥದ್ದು.
ಹ್ಮ್ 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 ಹ್ಮ್
ಈಗ ನಮ್ಮ ತೋಟದೊಳಗೆ ನಿಮ್ಗೆ ಬಂದಾಗ ತೋಟ ಅಂದ ಕಾಣುತ್ತೆ. ಕಾರಣ ಯಾಕಂದ್ರೆ ಅದನ್ನ ಆತರ ಮೇಂಟೈನ್ ಮಾಡಿರೋದ್ರಿಂದ.
ಹ್ಮ್ ಹ್ಮ್ ಓಕೆ ಓಕೆ
ಹಾಗೆ ಹಾಗೆ ಮೈಲ್ನಳ್ಳಿಲಿ ಒಂದು ತೋಟ ಇದೆ ನಮ್ದು, ಹೆಚ್ಚಿಗೆ ಬೆಂಕಿಯಲ್ಲಿ ಇಟ್ಟಿದ್ರು ಒಂದ್ಸರಿ, ಅದನ್ನ ನಾವೇನ ಲೇಔಟ್ ಮಾಡಿದ್ವಿ.
ಹ್ಮ್ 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 ಹಾ ಹಾ ಓಕೆ ಓಕೆ
ಆ ಅದನ್ನ ಈಗ ಲೇಔಟ್ ಮಾಡಿ ಅರ್ಧ ಎಕರೆನು ಒಂದು ಎಂಟು ಸೈಟ್ ಇದೆ, ಅದನ್ನ ಕೂಡ ಒಂದು ಲಕ್ಷಣವಾಗಿ ಅಮ್ಮವರ ಆರ್ಚ್ ಒಂದು ಬರ ಹಾಗೆ ಅಲ್ಲಿ ಮಾಡಿ ಫುಟ್ಪಾತ್ಸ್ ಎಲ್ಲ ಮಾಡಿಬಿಟ್ಟು ಫಸ್ಟ್ ಟೈಮ್ ಲೇಔಟ್ ನಲ್ಲಿ ಒಳ್ಳೆ ಮಾವಿನ ಮರ, ಫ್ರೂಟ್ಸ್ ಹಾಕೋಣ ಲೇಔಟ್ ಅಲ್ಲಿ.
ಹ್ಮ್ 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 ಹಾ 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 ಓಕೆ ಹ್ಮ್ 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 ಓಕೆ ಓಕೆ ಓಕೆ
ಜನ ಬಂದು ಅವ್ರಿಗೇನಾದ್ರು ಹಸುವಿಗೆ ಅವ್ರಿಗೇನಾದ್ರು ಸಿಕ್ಬೇಕು ಅಂತದ್ದೇ ನಾವು ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಂಥ ಮರ ಅಂತ ಮರ ಹಾಕ್ಬಿಟ್ಟು ಬಿಟ್ಬಿಡ್ತೀವಿ ನಾವು, ಅದರಲ್ಲಿ ಏನೂ ಬರಲ್ಲ, ಬರೀ ಹೂವು ಕಾಣುತ್ತೆ, ಹಣ್ಣು ಹಂಪ್ಲಿ ಸಿಗ್ಬೇಕು ಜನಕ್ಕೆ ಅನ್ನುವಂತ ಅಲ್ವಾ?
ಹ್ಮ್ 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 ಒಂದ್ ಒಳ್ಳೆಯ ವಿಷಯ ಅದು ಆಕ್ಚುಲಿ, ಯಾರು ಮಾಡಿರ್ಲಿಲ್ಲ ಈ ತರ ಎಲ್ಲ.
ಹಾ, ನನಗೆ ಹಳೆ ಟ್ಯಾಪ್ ಗಿಡ ಗಿಡ ಏನ್ ಹಾಕಿದ್ರೆ ಇವ್ರು ಸುಮ್ನೆ ವೇಸ್ಟ್ ಅದು.
ಹ್ಮ್ ಹ್ಮ್ ಓಕೆ
ಆ ಫ್ರೂಟ್ ಟ್ರೀಸ್ ಹಾಕ್ಬಿಡೋಣ ಆ ಥರ ಅಂತ ಅದನ್ನ ಅನ್ಕೊಂಡಿದೀನಿ.
ಹಾ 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 ಓಕೆ ಓಕೆ
ಅದು ಮೇಂಟೈನ್ ಮೇಂಟೈನ್ ಮಾಡ್ಬೇಕು, ಅಲ್ಲಿ ಲೇಔಟ್ ಇದೆ ಅದು ಮೇಂಟೈನ್ ಮಾಡ್ಬೇಕು.
ಹಾ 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 ಓಕೆ ಓಕೆ ಅಂದ್ರೆ ತಮಿಳ್ನಾಡಿಗೆ ಎಷ್ಟು ಟೈಮ್ ಕೊಡ್ತೀರಾ, ಇಲ್ಲಿ ಎಷ್ಟು ಟೈಮ್ ಕೊಡ್ತೀರಾ ನೀವು?
ಆಗತ್ತೆ. ಅಲ್ಲಿ ಅಲ್ಲಿ ಆಲ್ಮೋಸ್ಟ್ ಎಲ್ಲಾನು ನಾವು ಕ್ಲಿಯರ್ ಮಾಡಿ ತ್ರೀ ಏಕರ್ಸ್ ಇದೆ, ಅದರಲ್ಲಿ one point three zero acre ಬಂದು ಇದು ಮಾಡಿದೀವಿ, ಇನ್ನೊಂದು ಸೆವೆಂಟಿ ಸೆಂಟ್ಸ್ ಬಂದು ಇನ್ನೊಂದು ಕಡೆ ಇದೆ, ಅದು ಯೆಟ್ ಟು ಡೆವಲಪ್.
ಹ್ಮ್ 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 ಓಕೆ
ಇದು one point three zero acres ನಾವು ಡಾಕ್ಟರ್ ಲೀಲಾ ಎವೆನ್ಯೂ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಬಿಟ್ಟು ಅದು ಅದು it is going well.
ಹ್ಮ್ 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 Okay okay
So ನಮಗೆ ಯಾವ ಯಾವಾಗ ಬೇಕು ಅದೊಂದು ಗೇಟ್ ವೇ ಕಮ್ಯುನಿಟಿ ತರನೇ, ಗೇಟೆಡ್ ಕಮ್ಯುನಿಟಿ ತರನೇ ನಾನು ಅದ್ರ ಒಳಗಡೆ ಕಾಂಪೌಂಡ್ ಎಲ್ಲ ಮಾಡಿ ಎಕ್ಸ್ಕ್ಲೂಸಿವ್ ಆಗಿ ಜೀವನ ಮಾಡೋದಕ್ಕೆ ಕರೆಕ್ಟಾಗಿ ಬೇಕು ಅಂತ.
ಹ್ಮ್ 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 ಓಕೆ ಹ್ಮ್
ಅದ್ರ ಒಳಗಡೆ ಒಂದು ಎಕರೆನಲ್ಲಿ ಮನೆಗಿನೇ ಕಟ್ಸ್ಕೊಟ್ಟು ಸಂಸಾರ ನೆಟ್ಟಿದ್ದೀನಿ.
ಹ್ಮ್ ಹ್ಮ್ ಹಾ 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 ಓಕೆ ಹ್ಮ್ ಹ್ಮ್
ಇಲ್ಲಿ ಬೇರೆ ನಾನು ಮ್ಯಾನೇಜರ್ಸ್ಗೆ ಇಲ್ಲಿ ನೋಡಿ, ನಾನು ಅದನ್ನ ಮ್ಯಾನೇಜರ್ಸ್ ಒಳ್ಳೆಯವರೆಲ್ಲ ಕೆಟ್ಟವರೆಲ್ಲ, ನಾನೇನ್ ಮಾಡ್ತಾ ಇದ್ದೀನಿ ಅಂತ ನನಗೆ ಅರ್ಥ ಆಗ್ಬೇಕು, ನನ್ನ ಕೈಯಲ್ಲಿ ಎಷ್ಟಿದೆ ಅಂತ ನನಗ್ ಗೊತ್ತಾಗ್ಬೇಕು.
ಹ್ಮ್ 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 ಓಕೆ
ಇದನ್ನ ನಾನು ಹೇಗೆ ಕೊಡ್ತಾ ಇದ್ದೀನಿ, ಆದಾಯ ತೆರಿಗೆ ಕಟ್ಟೋದು ಹೇಗೆ ಎನ್ನುವಂಥದ್ದು ನನ್ನ ಆಡಿಟರ್ಸ್ ನನಗೆ ಮೊನ್ನೆ ಅದನ್ನೇ ಹೇಳುದು, ನೀವು ಯಾರಿಗೆ ಏನ್ ಮಾಡ್ತೀರಾ ಮಾಡ್ರಿ, ಟ್ಯಾಕ್ಸ್ ಅಲ್ಲಿ ನೀವೇನ್ ಕ್ಲೇಮ್ ಮಾಡಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿ ದುಡ್ಡೇ ನೀವು ಕಟ್ಟಿದ್ರೆ, ಬಟ್ ಯಾರಿಗೆ ಏನ್ ನೀವು ಮಾಡ್ತಾ ಇದ್ದೀರಾ ಅಂತ ಕೊಡ್ಲೇಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದು ನಿಮ್ಗೆ ರಿಬೇಟ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಲೆಕ್ಕಾಚಾರ ಇರ್ಬೇಕು ಅನ್ನುವಂಥದ್ದು ಅದನ್ನ ಮಾಡುದು.
ಹ್ಮ್.